ಶರಣಬಸವ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಶರಣಬಸವ ತೆಂಕಣದ ಶಿವತತ್ವ ಸೂತ್ರಧಾರಿ ಶರಣಬಸವ ಭಾರತದ ಜನತಂತ್ರ ಬೀಜಾಂಕುರಿ ಶರಣಬಸವ ವಿಶ್ವಪಥದ ದಯಾಧರ್ಮಧಾರಿ ಇಷ್ಟೆಲ್ಲ ಮಹತ್ವಗಳಿಗೆ ಕಾರಣರಾದ ನಮ್ಮ ಶರಣರ ನಮ್ಮ ಶರಣರ ವೈಭವ ಕೂಡಲ ಸಂಗಮದ ಅನುಭವ ಮಂಟಪದ ವೇದಿಕೆಯಲ್ಲಿ ಜರುಗುತ್ತಿರುವುದೇ ಒಂದು ಚಾರಿತ್ರಿಕ ವೈಭವ ಹಿರಿಯರೇ ಪೂಜ್ಯರೇ ಅಭಿಮಾನಿಗಳೇ ಕನ್ನಡಿಗರೇ ನಾನು ಮತ್ತು ನನ್ನ ತಂಡ ದಿನಾಂಕ ಮೂವತ್ತನೇ ತಾರೀಕು ಅನುಭವ ಮಂಟಪದಲ್ಲಿ ಜರುಗುವ ಶರಣ ವೈಭವದಲ್ಲಿ ಹಾಡ್ತೀವಿ ನೀವು ಹರಿಸಬೇಕು ನಾವು ಹಾಡ್ತೀವಿ ನೀವು ಹರಿಸಬೇಕು ಆಗಲೇ ಇದು ವೈಭವದ ಶರಣ ವೈಭವ